ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಗೌರಿಬಿದನೂರಿನಲ್ಲಿ ಕನ್ನಡ ತೆರಿನ ಅದ್ದೂರಿ ಮೆರವಣಿಗೆ. ಗೌರಿಬಿದನೂರಿನ ರಾಜಬೀದಿಗಳಲ್ಲಿ ಡೊಳ್ಳು ಕುಣಿತ, ವೀರಗಾಸೆ ಕುಣಿತ, ಶಾಲಾ ಮಕ್ಕಳ ಕೋಲಾಟಯೊಂದಿಗೆ ವಿಜೃಂಭಣೆಯಾಗಿ ಮೆರವಣಿಗೆ ನಡೆಯಿತು. ಗಡಿನಾಡಿನಲ್ಲಿ ಕನ್ನಡ ಕಂಪನ್ನು ಹರಡಿಸಲು ಇಂತಹ ಕಾರ್ಯಕ್ರಮಗಳು ಬೇಕು. ಕಾರ್ಯಕ್ರಮದಲ್ಲಿ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿಗೌಡ್ರು, ತಾಲೂಕು ದಂಡ ಅಧಿಕಾರಿಗಳಾದ ಎಸ್ ಮಹೇಶ್ ಪತ್ರಿ, ತಾಲೂಕು ಕಾರ್ಯನಿರ್ವಹಣಾಧಿಕಾರಿಗಳಾದ ಹೊನ್ನಯ್ಯ, ಗೌರಿಬಿದನೂರು ನಗರದ ಆಯುಕ್ತರಾದ ಗೀತಾ, ಕರ್ನಾಟಕ ರಕ್ಷಣಾ ವೇದಿಕೆ ಯುವ ಸೇನೆಯ ತಾಲೂಕು ಅಧ್ಯಕ್ಷರಾದ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ, ಮಹಿಳಾ ಅಧ್ಯಕ್ಷರಾದ ಶಿಲ್ಪಾರೆಡ್ಡಿ, ಜಿಲ್ಲಾ ಸಂಚಾಲಕರಾದ ಶಿವಶಂಕರ್ ರೆಡ್ಡಿ, ಪ್ರಭು, ಅಶ್ವಥ್, ಹಂಸಂದ್ರ ದೇವರು, ಛತ್ರಂ ಶ್ರೀಧರ್, ನಗರಸಭಾ ಸದಸ್ಯರಾದ ವೆಂಕಟರೆಡ್ಡಿ, ನಾಗಾರ್ಜುನ್, ಶ್ರೀನಿವಾಸ್ ಗೌಡ, ಶ್ರೀನಿವಾಸ್ ಮೂರ್ತಿ, ತಾಲೂಕಿನ ಎಲ್ಲಾ ಆಡಳಿತ ಅಧಿಕಾರಿಗಳು, ನಗರಸಭೆಯ ಎಲ್ಲಾ ಅಧಿಕಾರಿಗಳು, ಕನ್ನಡಪರ ಹೋರಾಟಗಾರರು ಜನಾರ್ದನ್, ಅನಿಲ್ ಮತ್ತು ಕನ್ನಡ ಅಭಿಮಾನಿಗಳು ಭಾಗವಹಿಸಿ ಯಶಸ್ವಿಗೊಳಿಸಿದರು.
ಅಂತ ನಾಮಕರಣಗೊಂಡು 50 ವರ್ಷಗಳ ಆದ ಸವಿನೆನಪಿಗಾಗಿ ಈ ಒಂದು ಕನ್ನಡ ರಥಯಾತ್ರೆಯನ್ನ ರಾಜ್ಯಾದ್ಯಂತ ರಥಯಾತ್ರೆಯನ್ನು ಮಾಡಿ ಇವತ್ತೊಂದು ದಿವಸ ಈ ರಥಯಾತ್ರೆ, ಕನ್ನಡ ಜ್ಯೋತಿಯ ಒಂದು ರಥಯಾತ್ರೆ ಇವತ್ತು ನಮ್ಮ ತಾಲೂಕಿಗೆ ಬಂದಿದೆ. ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಎಲ್ಲ ನಾಗರಿಕ ಬಂಧುಗಳು ಅದಕ್ಕೆ ಪೂರಕವಾಗಿ ಇಂಥ ಒಂದು ಅದ್ದೂರಿಯ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೀಬೇಕಾದ್ರೆ ನಮ್ಮ ತಾಲೂಕಿನ ಆಡಳಿತ ಮಂಡಳಿ, ನಮ್ಮ ಇಒ ಆಫೀಸ್ ಇರ್ಬೋದು, ನಮ್ಮ ರೆವಿನ್ಯೂ ಆಫೀಸು, ದಂಡಾಧಿಕಾರಿಗಳಿರ್ಬೋದು, ನಗರಸಭೆ ಇರ್ಬೋದು, ಅಥವಾ ಬಿಇಒ ಆಫೀಸ್ಗಳು ಇರ್ಬೋದು, ಹಾಗೇನೆ ಕಲಾ ತಂಡಗಳು ಬಂದಿದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದಾರೆ, ಪೂರ್ಣ ಕುಂಭದಿಂದ ಮಹಿಳೆಯರು ಬಂದು ಸ್ವಾಗತವನ್ನು ಕೋರಿದ್ದಾರೆ, ಸಂಘಟನೆಗಳು ಬಂದಿದೆ. ಇವರೆಲ್ಲ ಸಹಕಾರದಿಂದ ಇವತ್ತು ಬಹಳ ಅದ್ದೂರಿಯಿಂದ, ಬಹಳ ಅದ್ದೂರಿ ಅಂತ ಅಂದ್ರೆ ಬೇರೆ ಎಲ್ಲ ತಾಲೂಕಿಂತ ನಮ್ಮ ತಾಲೂಕಿನಲ್ಲಿ ಬಹಳ ಅದ್ದೂರಿಯಾಗಿ ಕಾರ್ಯಕ್ರಮ ನಡೆದಿದೆ. ಈ ಕಾರ್ಯಕ್ರಮ ನಡೆಸಿದ್ದಕ್ಕೆ ಇದಕ್ಕೆಲ್ಲ ಕಾರಣಕರ್ತರಾದಂತ ಎಲ್ಲರೂ ಕೂಡ ಅತ್ಯಂತ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತೀನಿ. ನಿಮ್ಗೆಲ್ಲ ಗೊತ್ತಾ ಇದೆ, ಕರ್ನಾಟಕ ರಾಜ್ಯ 1956ಕ್ಕಿಂತ ಮುಂಚೆ ನಾಲ್ಕು ಭಾಗಗಳಾಗಿ ಆಡಳಿತ ನಡೀತಾ ಇತ್ತು. ನಮ್ಮ ಇಲ್ಲಿ ಮೈಸೂರು ರಾಜ್ಯ ಅಂತ ಒಂದ್ ಕಡೆ, ಮೈಸೂರು ರಾಜ್ಯ ಅಂದ್ರೆ ನಮ್ಮ ಗೌರಿಬಿದನೂರು ಸೇರಿ ಕೋಲಾರ, ಬೆಂಗಳೂರು, ಮೈಸೂರು, ಮಂಡ್ಯ, ಹಾಸನ, ಶಿವಮೊಗ್ಗ, ಹೀಗೆ ಚಿತ್ರದುರ್ಗ, ತುಮಕೂರು, ಹೀಗೆ ಒಂದು ಭಾಗ. ಮದ್ರಾಸಿಗೆ ಸೇರಿದಂತ ಒಂದು ಭಾಗ, ಮಡಿಕೇರಿ ಇರ್ಬೋದು, ಮಂಗಳೂರು ಇರ್ಬೋದು, ಹೀಗೆ ಮದ್ರಾಸ್ ಪ್ರೆಸಿಡೆನ್ಸಿ ಅಂತ ಅಲ್ಲಿಂದ ಆಡಳಿತ ನಡೀತಾ ಇತ್ತು. ಹಾಗೇನೆ ಗುಲ್ಬರ್ಗ, ಬೀದರು, ರಾಯಚೂರು ಈ ಭಾಗಗಳೆಲ್ಲ ಏನಾಗಿತ್ತು, ಹೈದರಾಬಾದ್ ಕರ್ನಾಟಕ ಅಂತ ನಿಜಾಮರ ಆಡಳಿತದಲ್ಲಿತ್ತು. ಅದೇ ರೀತಿ ಧಾರವಾಡದಿಂದ ಆಚೆಗೆ ಬೆಳಗಾವಿ, ಧಾರವಾಡ, ಬಾಗಲಕೋಟೆ, ಕಾರವಾರ ಎಲ್ಲ ಮುಂಬೈ ಕರ್ನಾಟಕ ಅಂತ ಇತ್ತು. 1956ರ ಇಸ್ವಿನಲ್ಲಿ ಇವೆಲ್ಲ ಭಾಷೆಗಳು, ಕನ್ನಡ ಏನ್ ಮಾತಾಡ್ತಾ ಇರೋ ಭಾಷೆಗಳು, ಕನ್ನಡ ಸಂಸ್ಕೃತಿ ಅಂತ ಯಾವ ನೆಲ ಜಲ ಇದೆ, ಇವೆಲ್ಲನೂ ಒಟ್ಟುಗೂಡಿಸಿ 1956ರಲ್ಲಿ ಕರ್ನಾಟಕ ಏಕೀಕರಣ ಆಯ್ತು. ಏಕೀಕರಣ ಆದ್ರೂ ಕೂಡ ರಾಜ್ಯದ ಹೆಸರು ಏನಿತ್ತು? ಮೈಸೂರು ರಾಜ್ಯ ಅಂತಲೇ ಇತ್ತು. ಆದ್ರೆ ಭಾವನಾತ್ಮಕವಾಗಿ ನಿಜಾಮರ ಆಡಳಿತದಲ್ಲಿದ್ದಂತ ಗುಲ್ಬರ್ಗಾ ಸೈಡು, ರಾಯಚೂರು ಸೈಡ್ನಲ್ಲಿ ಇರ್ಬೋದು, ಅಥವಾ ಬೆಳಗಾವಿ, ಬಾಗಲಕೋಟೆ, ಧಾರವಾಡ ಸೈಡ್ ಅಲ್ಲಿ ಇರ್ಬೋದು, ಏನ್ ಮೈಸೂರು ರಾಜ್ಯ ಅಂತ ಈ ಒಂದು ಪ್ರದೇಶಕ್ಕೆ ಸೀಮಿತ ಆಗಿದೆ. ಭಾವನಾತ್ಮಕವಾಗಿ ನಮ್ಗೆ ಹಳೆ ಮೊದಲಿಂದಲೂ ಕೂಡ ಇತಿಹಾಸದಿಂದಲೂ ಬಂದಂತ ಹೆಸರು ಕರ್ನಾಟಕ, ಕರುನಾಡು ಅನ್ನೋ ಹೆಸರು ಇಡೀ ಕರ್ನಾಟಕ, ಅಖಂಡ ಕರ್ನಾಟಕ ಸೂಟ್ ಆಗ್ತದೆ. ಇದನ್ನ ಕರ್ನಾಟಕ ಅಂತ ಹೆಸರಿಡಬೇಕು ಅಂತ ಎಲ್ಲರೂ ಕೂಡ ಹಳೆ ಮೈಸೂರಿನವರು ಸೇರಿ ಹೇಳ್ತಾ ಇದ್ರು. ಇದು ಕರುನಾಡು ಅನ್ನೋ ಹೆಸರು, ಕರ್ನಾಟಕ ಅನ್ನೋ ಹೆಸರು ಸಾವಿರಾರು ವರ್ಷಗಳಿಂದ ಪ್ರಚಲಿತವಾಗಿತ್ತು. ಮೈಸೂರು ರಾಜ್ಯ ಅಂದ್ರೆ ಒಂದು ಕೆಲವೇ ಒಂದು ಜಿಲ್ಲೆಗೆ ಸೀಮಿತ ಆಗ್ತದೆ ಅಂತ ತಿಳ್ಕೊಂಡು ಮೈಸೂರಿನಲ್ಲಿ ಇರ್ತಕ್ಕಂಥವ್ರು ಅಷ್ಟೇನೆ, ಬೇರೆಯವರು ಬೆಳಗಾಂನವರು, ಧಾರವಾಡದವರು ಅಥವಾ ರಾಯಚೂರವರು ಅಂತಲ್ಲ, ಹಳೆ ಮೈಸೂರಿನಲ್ಲಿ ಇರ್ತಕ್ಕಂಥ ಕುವೆಂಪು ಇಂದ ಹಿಡಿದು ಎಲ್ಲಾ ಸಾಹಿತಿಗಳಿಗೂ ಕೂಡ ಕರ್ನಾಟಕ ಅಂತ ಹೆಸರಿಡಬೇಕು ಅಂತ ಒಕ್ಕೊರಲಿಂದ ಎಲ್ಲರೂ ಕೂಡ ಒತ್ತಡ ಹಾಕಿದ್ರು. ಅದ್ರ ಒತ್ತಡದ ಆಶಯದಂತೆ ಮಾನ್ಯ ದೇವರಾಜ ಅರಸರು ಚೀಫ್ ಮಿನಿಸ್ಟರ್ ಆಗಿದ್ರು 1973ನೇ ಇಸ್ವಿನಲ್ಲಿ. ಅವರು 1973ನೇ ಇಸ್ವಿ ನವೆಂಬರ್ 1ನೇ ತಾರೀಕು ಘೋಷಣೆಯನ್ನು ಮಾಡಿದ್ರು, ಇಡೀ ಅಖಂಡ ಕರ್ನಾಟಕ ಒಂದೇನೆ, ಮೈಸೂರು ರಾಜ್ಯವನ್ನ ಬದಲಾಯಿಸಿ ಕರ್ನಾಟಕ ರಾಜ್ಯ ಅಂತ ಅಂದ್ಬಿಟ್ಟು ಘೋಷಣೆ ಮಾಡಿದ್ರು. ಅವತ್ತಿಂದ ಇಡೀ ನಮ್ಮ ಪ್ರದೇಶ ಎಲ್ಲ ಒಗ್ಗೂಡಿ ಕರ್ನಾಟಕ ಅನ್ನೋ ಹೆಸರು ಪಡೀತು. ಅವತ್ತಿಂದಲೂ ಕೂಡ ನಾವು ಅಖಂಡ ಕರ್ನಾಟಕವಾಗಿ ನಾವು ಕನ್ನಡ ಒಂದು ಜನತೆ ಒಗ್ಗಟ್ಟಾಗಿ ಬರ್ತಾ ಇದೆ. ಅದು ಹಾಗೆ 50ನೇ ವರ್ಷ ಇವತ್ತಿಗೆ, ಈಗ ಒಂದು ಕಳೆದ ವರ್ಷಕ್ಕೆ ಎಲ್ಲ ಕಡೆ ರಥಯಾತ್ರೆ ಮಾಡ್ಕೊಂಡು ಇಲ್ಲಿ ಬರ್ಬೇಕಾದ್ರೆ ಇಷ್ಟು ಟೈಮ್ ಆಗಿದೆ. ಅದರಿಂದ ಇವತ್ತಿಂದ ಇಂಥ ಶುಭ ದಿವಸ ಯಾರಿಗೂ ನಾವು ಕನ್ನಡ ಪ್ರೇಮದಲ್ಲಿ ಗೌರಿಬಿದನೂರು ಜನತೆ ಯಾರಿಗೂ ನಾವು ಕಡಿಮೆ ಇಲ್ಲ. ರಾಜ್ಯದ ಯಾವುದೇ ತಾಲೂಕಿಗೂ ಕೂಡ ನಾವು ಕನ್ನಡ ಪ್ರೀತಿ, ನೆಲ, ಜಲ, ಭಾಷೆ ಬಗ್ಗೆ ಎಲ್ಲರಿಗಿಂತ ಹೆಚ್ಚಿನ ಅಭಿಮಾನ ಇದೆ ಅಂತ ಇವತ್ತು ತೋರಿಸ್ಕೊಟ್ಟಿದ್ದೀರಿ ಈ ಅದ್ದೂರಿ ಕಾರ್ಯಕ್ರಮದ ಮೂಲಕ.
ಅದೇ ರೀತಿ ನಮ್ಮ ತಾಲೂಕಿನ ಜನದ ಪ್ರೀತಿ ವಿಶ್ವಾಸ ನಮ್ಮ ಕನ್ನಡ ನೆಲ ಜಲದ ಬಗ್ಗೆ, ನಮ್ಮ ನಾಡು ನುಡಿಯ ಬಗ್ಗೆ ಇದೇ ರೀತಿ ಅಭಿಮಾನ ಇರಲಿ ಅಂತ ನಾನು ಕೇಳ್ಕೊಂಡು, ಈ ಒಂದು ಅದ್ದೂರಿಯ ಒಂದು ಸಮಾರಂಭಕ್ಕೆ ಕಾರಣಕರ್ತರಾದಂತ ಎಲ್ಲರೂ ಕೂಡ ಧನ್ಯವಾದಗಳು ಮತ್ತೊಮ್ಮೆ ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.